ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕಿನ ಕುಡ್ಲೂರು ವಲಯದ ಕೊರಟಿಗೆರೆ ಗ್ರಾಮದಲ್ಲಿ 1991ನೇ ಮಧ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭ ಮತ್ತು ಗಾಂಧಿ ಸ್ಮೃತಿ ಕಾರ್ಯಕ್ರಮದಡಿಯಲ್ಲಿ ಗಾಂಧಿ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಲಾಯಿತು ಮತ್ತು ಅಧ್ಯಕ್ಷತೆಯನ್ನು ಸಮಿತಿಯ ಅಧ್ಯಕ್ಷರಾದ ಶೇಖರಪ್ಪ ಹಾಗೂ ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಬಸವ ಮರುಳಸಿದ್ದಪ್ಪ ಸ್ವಾಮೀಜಿ, ಬಸವತತ್ವ ಪೀಠ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಎ.ಸಿ. ಚಂದ್ರಪ್ಪ, ಮುಖ್ಯ ಅತಿಥಿಗಳಾಗಿ ಪ್ರಶಾಂತ್ ಚಿಪ್ರಗುತ್ತಿ, ಸ್ಥಾಪಕ ಅಧ್ಯಕ್ಷರು ಮತ್ತು ಪ್ರಾದೇಶಿಕ ನಿರ್ದೇಶಕರು ಶ್ರೀಮತಿ ಗೀತಾ ಮತ್ತು ಜಿಲ್ಲೆಯ ಜನಜಾಗೃತಿ ವೇದಿಕೆ ಸದಸ್ಯರು ಹಾಗೂ ಪ್ರಾದೇಶಿಕ ಚಿತ್ರದುರ್ಗ ಯೋಜನಾಧಿಕಾರಿ ಶ್ರೀ ನಾಗರಾಜ್ ಕುಲಾಲ್, ಶಿಬಿರಾಧಿಕಾರಿ ನಂದಕುಮಾರ್, ಶಿಬಿರದ ಮೇಲ್ವಿಚಾರಕರು ರುದ್ರಪ್ಪ ಹೂಗಾರ್, ತಾಲೂಕಿನ ಯೋಜನಾಧಿಕಾರಿ ಕುಸುಮಾಧರ್ ಶಿಬಿರಾರ್ಥಿಗಳಿಗೆ ಶುಭ ಹಾರೈಸಿದರು. ಜಿಲ್ಲಾ ಜನಜಾಗೃತಿ ಸದಸ್ಯರು ವಲಯದ ಮೇಲ್ವಿಚಾರಕ ಮಂಜುನಾಥ್, ಕೆಎಂ ಚಂದ್ರಶೇಖರ್ ಅಧ್ಯಕ್ಷರು, ರಂಗನಾಥ ಸ್ವಾಮಿ ಸಮಿತಿ ಕೊರಟೀಗೆರೆ ವಲಯದ ಎಲ್ಲ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಂಘದ ಸದಸ್ಯರು, ಎಲ್ಲ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಸೇವಾ ಪ್ರತಿನಿಧಿಗಳಾದ ಸುರೇಖ ಮತ್ತು ಸದಸ್ಯರುಗಳ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಸಲಾಯಿತು ಹಾಗೂ ಮದ್ಯ ಕುಡಿಯುವವರಿಗೆ ಬಿಡಿಸುವುದು ಹೇಗೆಂಬುದು ತಿಳಿಸಿದರು. ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, SP7 news, ತರೀಕೆರೆ.
ಅಂತ ಯಾರಾದ್ರೂ ಕೇಳೋರಿದ್ರ? ಯೋಚನೆ ಮಾಡ್ರಿ, ಯಾರಾದ್ರೂ ಕೇಳೋರಿದ್ರ? ಜನಜಾಗೃತಿ ಸಮಿತಿಗಳನ್ನು ರಚನೆ ಮಾಡಿ ಸಮಾಜನ ಜಾಗೃತಿ ಮಾಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ ಅಂತ ಯಾರಾದ್ರೂ ಕೇಳೋರಿದ್ರ? ಅವ್ರೇನೂ ಮಾಡ್ದಂಗೆ ಮಂಜುನಾಥ ಸ್ವಾಮಿಗೆ ದಿನ ಬೆಳಗ್ಗೆ ಆಗುವ ಪೂಜೆ ನೋಡ್ಕೊಂಡು ಅಲ್ಲಿ ಬರೋರು ಹೋಗೋ ಜನಗಳಿಗೆಲ್ಲ ಹೊಟ್ಟೆ ತುಂಬ ಅನ್ನ ಹಾಕೊಂಡು ಊಟ ತಿಂಡಿ ಮಾಡಿಸ್ಕೊಂಡು ಇದ್ಬಿಟ್ಟಿದ್ರೆ ಸಾಕಿತ್ತಲ್ಲ. ಯಾರು ಕೂಡ ಅವ್ರನ್ನೇನು ಕೇಳ್ತಾ ಇರ್ಲಿಲ್ಲ. ಆದ್ರೆ ಅವ್ರು ಯೋಚನೆ ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ನಾನು ಇರ್ತಕ್ಕಂಥ ಕ್ಷೇತ್ರದ ಹೆಸರು ಧರ್ಮಸ್ಥಳ. ಆ ಕ್ಷೇತ್ರ ಹೆಸರೇ ಧರ್ಮಸ್ಥಳ, ಧರ್ಮವೇ ನೆಲೆಸಿರ್ತಕ್ಕಂಥ ಜಾಗದೊಳಗಿರ್ತಕ್ಕಂಥ ನಾನು ಇಡೀ ನಾಡಿನೊಳಗಿರ್ತಕ್ಕಂಥ ಅಧರ್ಮದ ವಿರುದ್ಧವಾಗಿ ನಾನು ಹೋರಾಡಬೇಕು, ಅಧರ್ಮವನ್ನು ತೆಗೆಯುವಂತ ಕೆಲಸ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿಕೊಂಡು ಬಹುಪಾಲು ಎಲ್ಲಾ ಅಧರ್ಮ ಕಾರ್ಯಗಳಿಗೆ ಮೂಲವಾಗಿರ್ತಕ್ಕಂಥ ಚಟ ಯಾವುದು ಅಂತ ಹೇಳಿದ್ರೆ ದುಶ್ಚಟ. ಆ ದುಶ್ಚಟಗಳಿಗೆಲ್ಲ ಕಿರೀಟಪ್ರಾಯವಾಗಿರ್ತಕ್ಕಂಥ ಚಟ ಯಾವುದಪ್ಪ ಅಂತ ಹೇಳಿದ್ರೆ ಹೆಂಡ ಸಾರಾಯಿ. ಹಾಗಾಗಿ ಮದ್ಯಪಾನವನ್ನ ಬಿಡಿಸೋದನ್ನ ನಾನು ರೂಢಿ ಮಾಡಿಕೊಂಡೆ ಅಂತಂದ್ರೆ, ಮದ್ಯಪಾನದ ಚಟವನ್ನು ಬಿಡಿಸುವಂತ ಕೆಲಸವನ್ನ ಮಾಡ್ಕೊಳ್ತಾ ಹೋದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದು ಇಡೀ ನಾಡಲ್ಲೇ ಧರ್ಮ.
ಅಂತ ಉದಾಹರಣೆ ಯಾರು ಉದಾಹರಣೆ ಕೊಡಬೇಡ ಅಂತ ನಮ್ಮಲ್ಲಿ ವೇದಿಕೆ ರಾಜಕಾರಣಿಗಳು ಭಾರಿ ಮಾತಾಡ್ತಾರೆ ಕೆಲವರು. ಬಸವಣ್ಣವ್ರು ಗೊತ್ತಾ, ವೀರೇಂದ್ರ ಹೆಗ್ಗಡೆ ಗೊತ್ತಾ, ಅಕ್ಕ ಮಹಾದೇವಿ ಗೊತ್ತಾ, ಅವ್ರು ಗೊತ್ತಾ, ಇವ್ರು ಗೊತ್ತಾ ಅಂತಾರೆ. ಹೌದಪ್ಪ, ಅವರೆಲ್ಲ ಗೊತ್ತು, ನೀನೇನು ಅಂದ್ರೆ ನಾನಿಲ್ಲ, ನಾನು ಬಸವಣ್ಣ ಅಕ್ಕ ಮಹಾದೇವಿ, ನಾನೀಗೆ, ನಾನು ವೀರೇಂದ್ರ ಹೆಗ್ಗಡೆ, ನಾನಿದೆ ತರ. ನಿಮಗೆ ಗೊತ್ತಾ, ನಿಮಗೆ ಗೊತ್ತಾ ಅಂತ ಕೇಳೋದು ಅಷ್ಟೇ. ಅವರಲ್ಲ, ಅವರಾಗ್ಬೇಕಲ್ಲ.
ಹಾಗೆ ನಾವುಗಳು, ನಾವು ಬಸವಣ್ಣ ಆಗ್ಬೇಕು, ನಾವು ಅಕ್ಕಮಹಾದೇವಿ ಆಗ್ಬೇಕು, ನಾವು ವೀರೇಂದ್ರ ಹೆಗ್ಗಡೆ ಆಗ್ಬೇಕು, ನಾವು ಅಬ್ದುಲ್ ಕಲಾಂ ಆಗ್ಬೇಕು, ನಾವು ರಾಮಕೃಷ್ಣ ಪರಮಹಂಸರಾಗ್ಬೇಕು. ಅವ್ರು ಗೊತ್ತಾ ಗೊತ್ತಾ ಅಂದ್ರೆ ಆಗುದೇ ಅವಾಗ. Don't give example, be example ಅಂತೇಳಿ. ಹಾಗಾಗಿ ನಾವು ಉದಾಹರಣೆ ಕೊಡೋದಲ್ಲ, ಉದಾಹರಣೆ ಆಗಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು? ಆಧ್ಯಾತ್ಮಿಕ ವ್ಯಕ್ತಿಯನ್ನು ಹೇಳ್ತಿರೋದು, ತೀರ್ಥಕ್ಷೇತ್ರಗಳಿಗೆ ನೀವು ಬಂದಾಗ ಒಂದನ್ನ ಬಿಡಿ ಕೆಟ್ಟದನ್ನ. ಪೂಜೆ ಅಂದ್ರೆ ಏನು? ಪೂಜೆ is not action, is a concept. ಪೂಜೆ ಒಂದು ಸುಧಾರಣಾ ಕ್ರಮ, it's reformative process. ದೇವಸ್ಥಾನಕ್ಕೆ ಹೋಗುದು ಯಾಕೆ ಗೊತ್ತಾ? ನಮ್ಮಲ್ಲಿ ಒಂದು ಕೆಟ್ಟದನ್ನ ಬಿಡ್ಲಿಕ್ಕೆ ಅಷ್ಟೇ, ಬೇರೆ ಅಂತ ಇಲ್ಲ. ನಮ್ಮನ್ನು ಶುದ್ಧೀಕರಣ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದು. ದೇವಾಲಯಗಳಿಗೆ ಹೋಗಿ ದೇವಸ್ಥಾನದಲ್ಲಿ ಯಾಕೆ ಕೂರ್ತೀವಿ ಅಂದ್ರೆ ನಮ್ಮನ್ನ ಶುದ್ಧೀಕರಣ ಮಾಡ್ಕೋಬೇಕು ಅಂತ. ಒಂದು ಸರಿ ನಾವು ತೀರ್ಥಕ್ಷೇತ್ರಕ್ಕೆ ಹೋಗಿ ಕೆಟ್ಟದನ್ನ ಬಿಡಬೇಕು. ನೀವು ಧರ್ಮಸ್ಥಳಕ್ಕೆ ಬರ್ತೀರಲ್ಲ, ಬಂದಾಗ ಒಂದು ಕೆಟ್ಟದನ್ನ ಬಿಡಿ. ಒಂದು ಸರಿ ಬಂದಾಗ ಒಂದು ಮದ್ಯಪಾನ ಬಿಡಿ, ಇನ್ನೊಂದು ಸರಿ ಬಂದಾಗ ಸಿಗರೇಟ್ ಬಿಡಿ, ಇನ್ನೊಂದು ಸರಿ ಗುಟ್ಕಾ ಬಿಡಿ. ಒಂದು ಸರಿ ಬಿಡ್ಲಿಕ್ಕೆ ಆಗೋದಿಲ್ಲ, ಅದು ಗೊತ್ತಿದೆ ನಿಮಗೆ ಅಲ್ವಾ? ಕಷ್ಟ ಆಗ್ತದೆ, ಎಡಿಕ್ಷನ್ ಹಂಗಿರುತ್ತೆ. ಆ ಎಡಿಕ್ಷನ್ ಬಿಡಬೇಕು ಅಂದ್ರೆ ಒಂದೊಂದೇ ಬಿಡಬೇಕು, ನೀವೆಲ್ಲ ಒಟ್ಟಿಗೆ ಬಿಡ್ಲಿಕ್ಕೆ ಆಗೋದಿಲ್ಲ. ಧರ್ಮಸ್ಥಳಕ್ಕೆ ನಾನು ತಮಾಷೆ ಮಾಡ್ತಾ ಇರ್ತೀನಿ, ಗೀತಾ ಮೇಡಮ್ ಗೊತ್ತಿದೆ. ನಮ್ಮ ನೇತ್ರಾವತಿಯಲ್ಲಿ ಬಂದು ಸ್ನಾನ ಮಾಡ್ತಾರೆ ತುಂಬಾ ಜನ. ಸ್ನಾನ ಮಾಡಿ ಮೇಲೆ ಬರುವಾಗ ಒಬ್ಬ ಪಂಚೆ ಉಟ್ಟಿರ್ತಾನೆ, ಒಬ್ಬ ಬನೀನ್ ಅಂತ ಹಾಕಿರ್ತಾನೆ ಚಡ್ಡಿ ಎಲ್ಲ. ಮೇಲಿಂದ ಒಬ್ಬ ಹೇಳ್ತಾನೆ, "ಏಯ್, ಅಲ್ಲಿ ಒಂದು ಬನೀನ್ ಎಸಿ ಮಾರ್ರೆ, ಇನ್ನು ಚಡ್ಡಿ ಎಸಿ, ಟವಲ್ ಎಸಿ." ನಮ್ಮ ಎಂತ ಗೊತ್ತಿಲ್ಲ, ಮೂಢನಂಬಿಕೆ. ಮಾಣಿಕ್ಯಧಾರದಲ್ಲಿ ಹಾಗೆ ಮಾಡ್ತಾರೆ. ಎಲ್ಲ ಬಿಟ್ರು, ಎಲ್ಲ ಎಷ್ಟು ನೇತ್ರಾವತಿ ಪೊಲ್ಯೂಷನ್ ಆಯ್ತು ಅಷ್ಟೇ, ಬೇರೆ ಎಂತ ಆಗಿಲ್ಲ. ಏನ್ರಿ, ಇವ ಚಡ್ಡಿ ಬಿಟ್ಟ, ಅದು ಬಿಟ್ಟ, ಇದು ಬಿಟ್ಟ. ನಮ್ಮ ಆಧ್ಯಾತ್ಮಿಕ ಚಿಂತನೆ ಏನ್ ಹೇಳುತ್ತೆ ಗೊತ್ತಾ ನಿಮಗೆ? ನಮ್ಮ ಆಧ್ಯಾತ್ಮಿಕ ಚಿಂತನೆ ಹೇಳೋದು, ತೀರ್ಥಕ್ಷೇತ್ರಗಳಿಗೆ ಹೋಗಿ ನೀನು ಗಂಗೆ, ಸಿಂಧು, ನೇತ್ರಾವತಿ, ಹೇಮಾವತಿಯಲ್ಲಿ ಮಿಂದು ಏನನ್ನು ಬಿಡಬೇಕು? ಏನನ್ನು ಬಿಡಬೇಕು? ಚಡ್ಡಿ ಬನ್ನಿ ಬಿಡೋದಲ್ಲ, ಒಂದು ಕೆಟ್ಟದನ್ನು ಬಿಡು ಅಂತ ಹೇಳಿದ್ದು. ಇವ ಚಡ್ಡಿ ಬನ್ನಿ ಬಿಟ್ಟ, ಕೆಟ್ಟದ್ ಬಿಡ್ಲೇ ಇಲ್ಲ. 25 ಸರಿ ಧರ್ಮಸ್ಥಳಕ್ಕೆ ಹೋದ್ರೆ 25.